ಆನಂದಪುರದಲ್ಲಿ ನವರಾತ್ರಿ ಕೊನೆಯ ದಿನ ಸ್ಥಳೀಯ ಗ್ರಾಮ ದೇವತೆಗಳ ಮೆರವಣಿಗೆ, ಬನ್ನಿ ಮಂಟಪದಲ್ಲಿ ಅದ್ದೂರಿ ಕುಸ್ತಿ ಯೋಜನೆ. ಆನಂದಪುರ ದಸರಾ ನವರಾತ್ರಿ ಹಬ್ಬದ ಪ್ರಯುಕ್ತ ಒಂಬತ್ತು ದಿನಗಳ ಕಾಲ ಶ್ರೀ ಕಡ್ಲೆ ಹಂಕ್ಲು ಮಾರಿಕಾಂಬಾ ದೇವಸ್ಥಾನದಲ್ಲಿ ಪ್ರತಿದಿನವೂ ಪೂಜೆ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದ್ದು, ನಂತರ ಒಂಬತ್ತು ದಿನದಂದು ಆನಂದಪುರ ಗ್ರಾಮ ದೇವತೆಗಳ ಪ್ರತಿಯೊಂದು ದೇವಸ್ಥಾನದಿಂದಲೂ ವಿಗ್ರಹ ಮೂರ್ತಿಯು ಆನಂದಪುರದ ರಾಜಬೀದಿಯಲ್ಲಿ ಮೆರವಣಿಗೆಯೊಂದಿಗೆ ಬನ್ನಿ ಮಂಟಪದವರೆಗೂ ರಾಜಬೀದಿ ಉತ್ಸವ ನಡೆಯಿತು. ಬನ್ನಿ ಮಂಟಪದ ಹತ್ತಿರ ಬಯಲು ಕುಸ್ತಿ ಮೈದಾನದಲ್ಲಿ ದೂರದ ಊರಿನಿಂದ ಆಗಮಿಸಿದ್ದ ಕುಸ್ತಿಪಟುಗಳಿಂದ ಸುಂದರ ರೋಮಾಂಚನಕಾರಿಯಾದ ಕುಸ್ತಿ ಪಂದ್ಯಗಳು ನಡೆದವು. ನಂತರ ಬನ್ನಿ ಮಂಟಪದಿಂದ ಆನಂದಪುರದ ರಾಜಬೀದಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ, ಗುತ್ಯಮ್ಮ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ಮತ್ತು ತುಜಾಭವನ ಸ್ವಾಮಿ, ಶ್ರೀ ಪಾಂಡುರಂಗ ಸ್ವಾಮಿ ಮತ್ತು ಶ್ರೀ ರಾಮಸ್ವಾಮಿ, ಇನ್ನು ಅನೇಕ ಸ್ವಾಮಿಯ ಉತ್ಸವ ಕೂಡ ನಡೆಯಿತು. ಕೊನೆಯಲ್ಲಿ ಶ್ರೀ ಕಡ್ಲೆಹಂಕ್ಲು ಮಾರಿಕಾಂಬಾ ದೇವಸ್ಥಾನದಲ್ಲಿ ದಸರಾ ಪೂಜೆಯಂದು ಭಕ್ತಾದಿಗಳಿಗೆ ಲಘು ಉಪಹಾರ ಪ್ರಸಾದ ಹಂಚಲಾಯಿತು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ, N K S TV.